ಈ ಹರಿದ್ರಾ ತಂತ್ರ ನೀವು ಮಾಡಿದ್ದೇ ಆದಲ್ಲಿ ನೀವು ಸುಲಭವಾಗಿ ಹಣಕಾಸಿನ ಸಮಸ್ಯೆಗಳು ಏನಾದರೂ ಇದ್ದರೆ ಅದರಿಂದ ನೀವು ಜಾರಿಕೊಳ್ಳುವ ಸಾವಕಾಶಗಳನ್ನು ತಾಯಿ ನಿಮಗೆ ಮಾಡಿಕೊಡ್ತಾಳೆ.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಪ್ರತಿ ಮನೆಯಲ್ಲೂ ಅವರದೇ ಆದ ಕುಲದೇವರು ಅಥವಾ ಮನೆ ದೇವರು ಇರ್ತಾರೆ. ಹಾಗೆ ಪ್ರತಿ ಗ್ರಾಮದಲ್ಲೂ ಸಹ ನಿರ್ದಿಷ್ಟವಾದ ಗ್ರಾಮ ದೇವತೆಗಳು ಇರ್ತಾರೆ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಈ ಗ್ರಾಮ ದೇವತೆ ಅಂದ್ರೆ ಯಾರು, ಇವರನ್ನ ಹೇಗೆ ಆರಾಧಿಸಬೇಕು, ಮತ್ತೆ ಗ್ರಾಮ ದೇವತೆಯನ್ನ ಹೇಗೆ ಪೂಜೆ ಮಾಡಿದ್ರೆ ನಮ್ಮ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಇಂತಹ ಅನೇಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಬಹುದು. ಇವೆಲ್ಲ ಮಾಹಿತಿಯನ್ನ ನಮ್ಮೊಂದಿಗೆ ಇರುವಂತಹ ಪಂಡಿತ್ ಮನೋಜ್ ನರಸಿಂಹ ಸರಸ್ವತಿಯಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಗುರುಗಣಪತಿಭ್ಯೋ ನಮಃ. ಓಂ ಜಯಂತಿ ಮಂಗಳಾಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹಾ ಸ್ವಾದ ನಮೋಸ್ತುತೆ.
ಗುರುಗಳೇ, ಮೊದಲಿಗೆ ಹೇಳಿ, ಈ ಗ್ರಾಮ ದೇವತೆ ಅಂದ್ರೆ ಯಾರು?
ನೋಡಿ, ಗ್ರಾಮದೇವತೆ ಬಂದು ನಮ್ಮ ಪೂರ್ವಜರು ಮೊದಲಿನಿಂದ ಒಂದು ಆರಾಧಿಸಿಕೊಂಡು ಬಂದಂಥ ಶಕ್ತಿ. ಈಗ ನಿಮ್ಮ ಬೆಂಗಳೂರು ಸೈಡಲ್ಲಿ ಅಣ್ಣಮ್ಮ, ಸರ್ಕಲ್ ಮಾರಮ್ಮ, ಹಾಗೆ ನಮ್ಮ ಮಂಗಳೂರು ಸೈಡಿಗೆ ಬಂದರೆ ಮಾರಿಯಮ್ಮ ಅಂತ ಗ್ರಾಮದಲ್ಲಿ ಒಂದೊಂದು ಹೆಸರಿನಲ್ಲಿ ಇಟ್ಟು ಅವಳನ್ನು ಆರಾಧಿಸಿಕೊಂಡು ಬಂದಿದ್ದಾರೆ. ಅಂಥ ಶಕ್ತಿಗಳನ್ನು ನಾವು ಗ್ರಾಮಸ್ಥರು ಸಮಸ್ತವಾಗಿ ಸೇರಿ ಆರಾಧಿಸಿಕೊಂಡು ಬರ್ತೇವೆ. ಅವರನ್ನು ಗ್ರಾಮ ದೇವತೆ ಅಂತ ನಾವು ಕರಿತೇವೆ. ಅವರು ಗ್ರಾಮವನ್ನು ರಕ್ಷಣೆ ಮಾಡ್ತಾ ಇರ್ತಾರೆ.
ಈಗ ನಾವು ಪ್ರತಿ ಗ್ರಾಮದಲ್ಲೂ ಊರಿನಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನಗಳನ್ನ ಕಾಣ್ತೀವಲ್ಲ, ಹಾಗಾದ್ರೆ ಆಂಜನೇಯ ಸ್ವಾಮಿನೂ ಕೂಡ ಗ್ರಾಮ ದೇವತೆನಾ?
ಇಲ್ಲ, ಆಂಜನೇಯ ಸ್ವಾಮಿ ನೋಡಿ ಗ್ರಾಮ ದೇವತೆಯಾಗಿ ಬರುವುದಿಲ್ಲ. ಅವರು ಗ್ರಾಮಕ್ಕೆ ರಕ್ಷಕ ಇಲ್ಲಾಂದರೆ ಗುರುಸ್ಥಾನದಲ್ಲಿ ಬರ್ತಾರೆ. ಗ್ರಾಮ ದೇವತೆ ಅಂತ ಬರುವಾಗ ಅಲ್ಲಿ ದೇವತೆ ಹೆಣ್ಣು ಸ್ತ್ರೀ ಶಕ್ತಿಗಳು ಮಾತ್ರ ಗ್ರಾಮಕ್ಕೆ ದೇವತೆಯಾಗಿ ಬರ್ತಾರೆ. ಗಂಡು ದೇವರಿಗೆ ಗ್ರಾಮ ದೇವತೆ ಅಂತ ಹೇಳುವುದಿಲ್ಲ. ಅವರು ರಕ್ಷಕರಾಗಿ ಆ ಸ್ತ್ರೀ ಶಕ್ತಿಯ ಒಟ್ಟಿಗೆ ರಕ್ಷಕರಾಗಿ ಇರ್ತಾರೆ.
ಅಂದ್ರೆ ಗ್ರಾಮ ದೇವತೆ ಅಂದ್ರೆ ಹೆಣ್ಣು ದೇವತೆನ.
ಗ್ರಾಮವನ್ನು ರಕ್ಷಣೆ ಮಾಡಿ, ಗ್ರಾಮ ದೇವತೆ ಗ್ರಾಮಕ್ಕೆ ಸಮಸ್ತವಾಗಿ ರಕ್ಷಣೆ ಕೊಡುವುದು. ಅವಳ ಅಪ್ಪಣೆಯ ಮೇರೆಗೆ ಗಂಡು ಶಕ್ತಿಗಳು ಆ ಕೆಲಸವನ್ನು ಮಾಡಲಿಕ್ಕಾಗಿ ಅವಳೊಟ್ಟಿಗೆ ರಕ್ಷಕರಾಗಿರ್ತಾರೆ.
ಓಕೆ. ಈ ಗ್ರಾಮ ದೇವತೆಯನ್ನ ನಾವು ಹೇಗೆ ಆರಾಧನೆ ಮಾಡಬೇಕು?
ನೋಡಿ, ಗ್ರಾಮ ದೇವತೆಯನ್ನು ಒಂದೊಂದು ಗ್ರಾಮದ ಆಲಯದ ಪದ್ಧತಿಯ ಪ್ರಕಾರ ಆರಾಧನೆ, ಅಲ್ಲಿ ಆರಾಧನೆ ಕ್ರಮವನ್ನು ಅನುಸರಿಸಿಕೊಂಡು ಮಾಡಿ ಅದರಲ್ಲಿ ಪ್ರದಕ್ಷಿಣೆ ಆಕಾರದಲ್ಲಿ ಪ್ರದಕ್ಷಿಣೆ ಬರುವುದು, ಮತ್ತು ಅವಳಿಗೆ ನೈವೇದ್ಯವನ್ನು ಅರ್ಪಿಸುವಂಥ ನೈವೇದ್ಯಗಳು, ಮೊಸರನ್ನ, ಸಿಹಿ ಅನ್ನಗಳನ್ನು, ಹಾಗೆ ಮೊಸರ ನೈವೇದ್ಯವನ್ನು ಅರ್ಪಿಸಿ ಅವಳನ್ನು ಸಂತೃಪ್ತಿಪಡಿಸುವುದು.
ಹೌದು.
ಹೂವಿನ ಪೂಜೆ, ನಮ್ಮ ಕಡೆ ಬಂದರೆ ಹೂವಿನ ಪೂಜೆ ವಿಶೇಷ, ಅಲಂಕಾರ ಪ್ರಿಯಳು ಅವಳು, ಅದಕ್ಕೆ ಅಲಂಕಾರದಲ್ಲಿ ಅವಳನ್ನು ವಿಶೇಷವಾಗಿ ಕಾಣ್ತೇವೆ.
ಹಾ
ನಿಮ್ಮ ನಿಮ್ಮ ಆಲಯದಲ್ಲಿ ಯಾವ ಪದ್ಧತಿಯಲ್ಲಿ ವಿಶೇಷವಾಗಿ ಉಂಟು ನೋಡಿ, ಬೆಂಗಳೂರು ಸೈಡಿಗೆ ಬಂದು ತಂಬಿಟ್ಟು ದೀಪಾರಾಧನೆ ವಿಶೇಷವಾಗಿ ಉಂಟು.
ಹಾ ಹೌದು ಗುರುಗಳೇ, ನಮ್ಮ ಕಡೆ ಬೆಂಗಳೂರಲ್ಲಿ, ಮತ್ತೆ ಬೆಂಗಳೂರಲ್ಲಿ ಅಂತಲ್ಲ ಬೇರೆ ಕಡೆನೂ ನೋಡಿದ್ದೀನಿ, ಮದ್ದೂರು, ಮಂಡ್ಯ ಸೈಡ್ಗಳಲ್ಲೆಲ್ಲ ನಾವೇನು ಮಾಡ್ತೀವಿ, ಈ ಏಪ್ರಿಲ್ ಮೇ ಆ ಒಂದು ಡ್ಯೂರೇಷನಲ್ಲಿ ನಾವು ಊರ ಹಬ್ಬ ಅಂತ ಮಾಡ್ತೀವಿ ಆ ಗ್ರಾಮ ದೇವತೆಗೆ. ಆ ಊರ ಹಬ್ಬದಲ್ಲಿ ನಾವೇನು ಮಾಡ್ತೀವಿ, ತಂಬಿಟ್ಟಿನ ಆರತಿಯನ್ನ ಬೆಳಗ್ತೀವಿ ಗ್ರಾಮ ದೇವತೆಗೆ. ಸೊ ಈ ಮತ್ತೆ ತಂಬಿಟ್ಟಿನ ಆರತಿನ ಹೆಣ್ಮಕ್ಳು ಹೊತ್ಕೊಂಡು ಪ್ರದಕ್ಷಿಣೆ ಬರ್ತೀವಿ ದೇವಿಗೆ. ಈ ತಂಬಿಟ್ಟಿನ ಆರತಿನೇ ಯಾಕೆ ಮಾಡಬೇಕು, ಏನ್ ವಿಶೇಷ?
ನೋಡಿ, ತಂಬಿಟ್ಟು ಆರತಿ. ಈ ತಂಬಿಟ್ಟು ಆರತಿ ಬಂದು ಸ್ತ್ರೀ ಮತ್ತು ಪುರುಷ ತತ್ವವನ್ನು ಪ್ರತಿಪಾದಿಸುತ್ತದೆ. ಈ ತಂಬಿಟ್ಟಿನ ಆಕಾರದಲ್ಲಿ ಬಲಗಡೆ ಪುರುಷ ತತ್ವವನ್ನು, ಎಡಗಡೆ ಸ್ತ್ರೀ ತತ್ವವನ್ನು ಅದು ಪ್ರತಿಪಾದಿಸುತ್ತದೆ. ಅದರ ನಡುವೆಗೊಂದು ನೀವು ಗುಳಿ ಆಕಾರ ಮಾಡಿರ್ತೀರಿ. ಆ ಗುಳಿಯಲ್ಲಿ ಬತ್ತಿ ಇಟ್ಟಾಗ ಅದು ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಈ ಮೂರೂ ವಿಚಾರಗಳು ಆ ಪರಮ ಜ್ಯೋತಿಯನ್ನು ಆಕರ್ಷಣೆ ಮಾಡ್ತದೆ. ಆಕರ್ಷಣೆ ಮಾಡಿದಾಗ ನಿಮಗೆ ಆ ಶಕ್ತಿ ನಿಮ್ಮನ್ನು ಅನುಗ್ರಹ ಮಾಡ್ತದೆ ಅನ್ನುವ ಒಂದು ನಂಬಿಕೆ. ಅದಕ್ಕಾಗಿ ತಂಬಿಟ್ಟು ಆರತಿ ಸಂಪೂರ್ಣ ಪೂರ್ಣ ವಿಶೇಷ ಅಂತ ಹೇಳಿ ನಾವು ಅಲ್ಲಿ ಹೇಳ್ತೇವೆ ವಿಚಾರ.
ಓಕೆ ಗುರುಗಳೇ, ನೀವು ತಂಬಿಟ್ಟಿನ ಆರತಿ ಬಗ್ಗೆ ಹೇಳಿದ್ರೆ, ಈಗ ಈ ತಂಬಿಟ್ಟಿನ ಆರತಿನ ಎತ್ಕೊಂಡು ನಾವು ಎಷ್ಟು ಪ್ರದಕ್ಷಿಣೆಯನ್ನ ಹಾಕ್ಬೇಕು ಗ್ರಾಮ ದೇವತೆಗೆ?
ತಂಬಿಟ್ಟು ಆರತಿ ಅಮ್ಮನವರಿಗೆ ಪ್ರದಕ್ಷಿಣೆ ಬಂದು 5 ಪ್ರದಕ್ಷಿಣೆ ಶ್ರೇಷ್ಠ. ನೀವು 5 ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ಕೇಳಿದಾಗ ಆ 5 ಪ್ರದಕ್ಷಿಣೆಯಲ್ಲಿ ಇಷ್ಟಾರ್ಥಗಳು ಸಿದ್ಧಿ ಆಗ್ತದೆ ಅಂತೇಳಿ ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಅದಕ್ಕೆ ತಾಯಿಗೆ ತಂಬಿಟ್ಟು ಆರತಿ ಸಹಿತ 5 ಪ್ರದಕ್ಷಿಣೆ. ನಾರ್ಮಲ್ ಟೈಮಲ್ಲೂ ನೀವು ಟೆಂಪಲಿಗೆ ಹೋದಾಗ 5 ಪ್ರದಕ್ಷಿಣೆಯನ್ನೇ ಅಮ್ಮನವರ ಸನ್ನಿಧಾನದಲ್ಲಿ ಎಲ್ಲ ಕಡೆ, ಗ್ರಾಮದೇವತೆ ಅಂತಲ್ಲ, ಎಲ್ಲ ಕಡೆ ಅಮ್ಮನವರ ಸನ್ನಿಧಿಯಲ್ಲಿ 5 ಪ್ರದಕ್ಷಿಣೆಯನ್ನು ಹಾಕುವುದು ವಿಶೇಷ.
ಓಕೆ ಓಕೆ ಗುರುಗಳೇ, ಈಗ ಕೆಲವು ಗ್ರಾಮಗಳಲ್ಲಿ ಗ್ರಾಮ ದೇವತೆಯ ಒಂದು ದೇವಸ್ಥಾನ ಪಾಳು ಬಿದ್ದಿರುತ್ತೆ ಅಥವಾ ಸರಿಯಾಗಿ ಒಂದು ಪೂಜಾ ಪುನಸ್ಕಾರಗಳು ನಡೀತಾ ಇರೋದಿಲ್ಲ. ಅಂತಹ ಗ್ರಾಮಕ್ಕೆ ಏನಾದ್ರೂ ಕೆಡುಕು ಆ ಥರ ಆಗುತ್ತಾ?
ಖಂಡಿತ. ನೋಡಿ, ಒಂದು ಗ್ರಾಮದ ದೇವಾಲಯಗಳು ಜೀರ್ಣವಾದ ಸಂದರ್ಭದಲ್ಲಿ ಆ ಗ್ರಾಮದಲ್ಲಿ ಪ್ರಾಕೃತಿಕ ವಿಪತ್ತುಗಳು ಬರುವ ಸಾಧ್ಯತೆ ಇದೆ. ಆ ಗ್ರಾಮದಲ್ಲಿ ವಾಸಿಸುವಂಥ ಜನರಿಗೆ ನಾನಾ ತರಹದ ಸೋಂಕುಗಳು ಅಂಟುವಂಥ ಪರಿಸ್ಥಿತಿಗಳು ಬರ್ತದೆ. ಅಲ್ಲಿ ಜಗಳಗಳು ಮೇಲೆ ಹೇಳ್ತಾ ಇರ್ತವೆ. ಅದಕ್ಕೆ ನಾವು ಗ್ರಾಮ ದೇವತೆಯಲ್ಲಿ ವರ್ಷಾಂತಿ ಉತ್ಸವವನ್ನು ಮಾಡಿ ಒಂದು ಬಲಿ ಸೇವೆ ಅಂತ ಮಾಡಿ ಆ ಗ್ರಾಮವ ಸುಭಿಕ್ಷೆಯಾಗಿರಲಿ ಅಂತೇಳಿ ನಾವು ಆರಾಧನೆ ಮಾಡಿಕೊಂಡು ಬರುವಂಥ ಪೂರ್ವಜರ ಪದ್ಧತಿ ಅದು.
ಈಗ ನೀವು ಬಲಿ ಸೇವೆ ಅಂತ ಹೇಳಿದ್ರಿ, ಏನದು ಬಲಿ ಸೇವೆ?
ಹಾಂ
ಈಗ ನಾನು ನೋಡಿದೀನಿ, ನಮ್ ಕಡೆ ಎಲ್ಲ ಕುರಿ ಕೋಳಿ ಇದನ್ನೆಲ್ಲ ಬಲಿ ಕೊಡ್ತಾರೆ. ಸೊ ಯಾಕೆ ಅದನ್ನೇ ಯಾಕೆ ಕೊಡ್ಬೇಕಂತ?
ನೋಡಿ, ರಕ್ತಾಹಾರ ಬಂದು ಅಮ್ಮನವರ ಭೂತಗಣಗಳಲ್ಲಿ ರಕ್ತಾಹಾರ ಶ್ರೇಷ್ಠ ಅವರಿಗೆ, ಭೂತಗಣಗಳಿಗೆ. ಆ ಶ್ರೇಷ್ಠವಾದ ಆಹಾರವನ್ನು ಅವರಿಗೆ ವರ್ಷಕ್ಕೊಮ್ಮೆ ಕೊಟ್ಟು ಅವರನ್ನು ಸಂತೃಪ್ತಿಪಡಿಸುವಂಥ ಪದ್ಧತಿ ಪೂರ್ವಜರಲ್ಲಿತ್ತು. ಯಾಕೆ ಅಂದರೆ ನಮ್ಮ ಗ್ರಾಮದ ರಕ್ಷಣೆಯನ್ನು ಅವರು ಮಾಡ್ತಾ ಇರಬೇಕು. ಅವರಿಗೆ ರಕ್ಷಣೆಯನ್ನು ಮಾಡ್ತಾ ಇದ್ದ ಸಮಯದಲ್ಲಿ ವರ್ಷಕ್ಕೆ ಒಮ್ಮೆ ಆದರೂ ಕರೆದು ಅವರಿಗೆ ಒಂದು ಮೃಷ್ಟಾನ್ನ ಭೋಜನ ಹಾಕುವಂಥ ಪದ್ಧತಿ ಅದು. ಅದಕ್ಕೆ ಅದು ಅವರಿಗೆ ಆಹಾರವಾದ ಶ್ರೇಷ್ಠ ಆಹಾರವಾದ್ದರಿಂದ ವರ್ಷಕ್ಕೆ ಒಮ್ಮೆ ಅದನ್ನು ಮಾಡುವಂಥ ಪದ್ಧತಿಯನ್ನು ನಮ್ಮ ಪೂರ್ವಜರು ಮಾಡಿಕೊಂಡು ಬಂದಿದ್ದಾರೆ.
ಈಗ ನಾನು ಈ ಗ್ರಾಮದಲ್ಲಿ ಇರ್ತೀನಿ ಅಂತ ಅನ್ಕೊಳ್ಳಿ.
ಹಾಂ,
ಈಗ ನಾನು ಈ ಗ್ರಾಮ ದೇವತೆಯನ್ನ ಪೂಜೆ ಮಾಡ್ತಾ ಇರ್ತೀನಿ. ಈ ಗ್ರಾಮನ ಬಿಟ್ಟು ನಾನು ಬೇರೆ ಕಡೆ ಹೋಗ್ತೀನಿ, ಅಥವಾ ಯಾರೋ ಬೇರೆಯವ್ರು ಹೇಳ್ತಾರೆ ಆ ಗ್ರಾಮದಲ್ಲಿರೋ ದೇವತೆ ತುಂಬಾ ಶಕ್ತಿಶಾಲಿ, ನೀವು ಅಲ್ಲಿ ಹೋಗಿ ನಿಮ್ಮ ಕಷ್ಟನ ಹೇಳ್ಕೊಡಿ, ಈ ಥರ ನಿಂಬೆಹಣ್ಣು ದೀಪ ಹಚ್ಚಿ, ಈ ಥರ ಅವ್ರಿಗೆ ಪೂಜೆ ಸಲ್ಲಿಸಿ ನಿಮಗೆ ಕಷ್ಟ ಹರಿಯುತ್ತೆ, ಆ ಥರ ಹೇಳ್ತಾರೆ. ಆವಾಗ ನಮ್ಮ ಗ್ರಾಮ ದೇವತೆಯನ್ನ ಬಿಟ್ಟು ನಾನು ಮತ್ತೊಂದು ಗ್ರಾಮ ದೇವತೆಯನ್ನ ಪೂಜಿಸಿದ್ರೆ ನನಗೆ ಒಳ್ಳೇದಾಗತ್ತಾ ಅಥವಾ ಹಾಗೆ ಮಾಡಬಹುದಾ?
ನೋಡಿ, ಒಳ್ಳೆಯದಾಗುತ್ತಾ ಅದು ಅನುಗ್ರಹ ನೀವು ಎಲ್ಲಿ ಹೋದರೂ ಸಿಗ್ತದೆ.
ಹ್ಮ್.
ಆದರೆ ನಿಮ್ಮ ಗ್ರಾಮಕ್ಕೆ ಇರುವಂಥ ಲಿಮಿಟ್ಸ್, ಈಗ ಒಂದು ಪೊಲೀಸ್ ಸ್ಟೇಷನ್ ಅಂತ ಮೆಥಡ್ ತಗೊಂಡ್ರೆ ಆ ಪೊಲೀಸ್ನವರಿಗೆ ಅಲ್ಲಿದ್ದು ಗ್ರಾಮದ ಲಿಮಿಟ್ಸ್ ಮಾತ್ರ. ನೀವು ಬೇರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಂತಾಗ ಅವರು ಎಂತ ಮಾಡ್ತಾರೆ, ಪುನಃ ಅದೇ ಸ್ಟೇಷನ್ಗೆ ನಿಮ್ಮನ್ನು ಕಳಿಸ್ತಾರೆ. ಹಾಗೆ ಈ ಗ್ರಾಮದ ಪದ್ಧತಿ, ನಿಮ್ಮ ಗ್ರಾಮದಲ್ಲಿರುವ ಗ್ರಾಮ ದೇವತೆಯನ್ನೇ ನೀವು ಏನು ಕಂಪ್ಲೇಂಟ್ ಇದ್ದರೂ ಅಲ್ಲೇ ಮಾಡುವಂಥ ಪದ್ಧತಿ ಪೂರ್ವಜರು ಮಾಡಿಕೊಂಡು ಬಂದಂಥ ಪದ್ಧತಿ.
ಹೌದು.
ನೀವು ಅದನ್ನು ಇಲ್ಲಿ ಮಾಡದೆ ಇನ್ನೊಂದು ಕಡೆ ಹೋದಾಗ ಅಲ್ಲಿ ನೀವು ಪ್ರದಕ್ಷಿಣೆ ಹಾಕಿ ಅವಳಿಗೆ ನಮಸ್ಕಾರ ಮಾಡಿ ಬರಬೇಕು. ಅವಳು ನಿಮ್ಮನ್ನು ಹಾಗೆ ಕಳಿಸುತ್ತಾಳೆ. ಅಲ್ಲಿ ಹೋಗಿ ಹೇಳಿ, ಅಲ್ಲಿ ನಾನು ಇರುವುದು, ಅಲ್ಲಿ ನಾನೇ ಇರುವುದು, ಅಲ್ಲಿ ನನ್ನನ್ನು ಆರಾಧಿಸಿ ಅಂತ ಅಲ್ಲಿ ಕಳಿಸುವಂಥ ಪದ್ಧತಿ ಅಲ್ಲಿ ಇರ್ತದೆ. ಅದು ನಿಮಗೆ ಗೊತ್ತಾಗದಿದ್ದರೂ ನೀವು ಅಲ್ಲಿ ಹೇಳಿದ ವಿಷಯ ಇಲ್ಲಿ ಬಂದು ಅರ್ಪಿಸಿದಾಗ ಮಾತ್ರ ನಿಮಗೆ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗುವಂಥ ವಿಷಯಗಳಿರ್ತದೆ.
ಹ್ಮ್.
ನೀವು ಅಲ್ಲಿ ಎಷ್ಟೇ ಹೋಗಿ ಅಡ್ಡ ಬಿದ್ದರೂ ಅವಳ ಅನುಗ್ರಹ ಮಾತ್ರ, ರಕ್ಷಣೆ, ಸಮಸ್ಯೆಯನ್ನು ಪರಿಹರಿಸಬೇಕಾದರೆ ನೀವು ಇಲ್ಲಿ ನಿಮ್ಮ ಗ್ರಾಮದಲ್ಲೇ ನಿಮ್ಮ ಗ್ರಾಮ ದೇವತೆಯನ್ನೇ ಆ ಪದ್ಧತಿಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿದಾಗ ಮಾತ್ರ ನಿಮ್ಮ ಸಮಸ್ಯೆಗಳು ಸರಿದೂಗಲು ಸಾಧ್ಯ.
ಹ್ಮ್.
ಕಾಲದಲ್ಲಿ ನಮ್ಮ ಗ್ರಾಮ ದೇವತೆಯ ಅಪ್ಪಣೆ ಇಲ್ಲದೆ ಗ್ರಾಮದೊಳಗೆ ಯಾವುದೇ ಕೆಲಸ ಮಾಡುವಂತಿಲ್ಲ.
ಹ್ಮ್. ಹ್ಮ್.
ಒಂದು ಗ್ರಾಮದ ಒಳಗಡೆ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಬೇಕಾದರೂ ಆ ಗ್ರಾಮ ದೇವತೆಯ ಅಪ್ಪಣೆಯ ಮೇರೆಗೆ ಅಲ್ಲಿ ವಿಗ್ರಹಗಳನ್ನು ಸ್ಥಾಪನೆ ಮಾಡ್ತಾಯಿದ್ರು.
ಹ್ಮ್.
ಈಗ ಒಂದು ತಿರುಪತಿಯ ಮೆಥಡ್ ತಗೊಳ್ಳುವ ನೋಡಿ, ಸ್ವಯಂ ಪರಮಾತ್ಮನೇ ತಿರುಪತಿಯ ಆಯಾ ಬೆಟ್ಟದಲ್ಲಿ ವಾಸ ಮಾಡಬೇಕಾದ್ರೆ ಅಲ್ಲಿರುವ ಗ್ರಾಮದೇವರು ಭೂವರ ಸ್ವಾಮಿಯ ಅಪ್ಪಣೆಯ ಮೇರೆಗೆ ಅವರು ಅಲ್ಲಿ ಬಂದು ಪ್ರತಿಷ್ಠಾಪನೆ ಆದದ್ದು.
ಹೌದು.
ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ಇಲ್ಲಿ ಬಂದು ಕೂರ್ತೇನೆ ಅಂತ ಅವರು ಹೇಳಿದ್ದು.
ಹ್ಮ್.
ಹಾಗೆ ಆ ದೇವರುಗಳಿಗೆ ಅಂತ ರೂಲ್ಸ್ ಇರುವಾಗ ನಾವು ಕೂಡ ನಮ್ಮ ಗ್ರಾಮದಲ್ಲಿ ಏನೇ ಕಾರ್ಯಕ್ರಮ ಮಾಡಬೇಕಾದರೂ ಆ ಗ್ರಾಮ ದೇವತೆ ಅಪ್ಪಣೆ ನಮಗೆ ಬಹುಮುಖ್ಯ. ಅವಳ ಅಪ್ಪಣೆ ಇಲ್ಲದೆ ನಾವು ಹೊರಗಿನಿಂದ ಇಲ್ಲಿಂದ ಹೊರಗಡೆ ಏನು ತಗೊಂಡು ಹೋಗುವಾಗಿಲ್ಲ, ಒಳಗಡೆ ಏನು ಯಾವುದೇ ಹೊಸ ಶಕ್ತಿಗಳನ್ನು ತರುವಾಗಿಲ್ಲ.
ಹ್ಮ್.
ನಮ್ಮ ಮನೆಗಳಲ್ಲಿ ಒಂದು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ನಮ್ಮ ಗ್ರಾಮಗಳಲ್ಲಿ ಬೇರೆ ಬೇರೆ ಥರದ ದೇವಸ್ಥಾನಗಳನ್ನು ಪ್ರತಿಷ್ಠಾಪನೆ, ಅಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಗಬೇಕಂದರೆ ಅಲ್ಲಿ ಗ್ರಾಮ ದೇವತೆ ಹತ್ತಿರ ಹೋಗಿ ಅವಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಆ ಪೂಜೆಯಲ್ಲಿ ಅವಳ ಹತ್ರ ಅಪ್ಪಣೆಯನ್ನು ಪಡೆದು ನಂತರ ಬಂದು ಪ್ರತಿಷ್ಠಾಪನೆ ಮಾಡುವಂಥ ಪದ್ಧತಿಗಳು ಹಿಂದಿನ ಕಾಲದಿಂದಲೂ ಬಂದಿದೆ, ಈಗಲೂ ಅದು ಚಾಲ್ತಿಯಲ್ಲಿಯೇ ಇದೆ.
ಹೌದು. ನಾವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಮೊದಲು ನಾವೇನ್ ಮಾಡ್ತೀವಿ, ಆ ಗ್ರಾಮ ದೇವತೆ ಹತ್ರ ನಿಂತ್ಕೊಂಡು ನಮ್ಮ ವೆಹಿಕಲ್ಸ್ಗೆಲ್ಲ ಪೂಜೆ ಮಾಡಿ ನಂತರ ನಾವು ಬೇರೆ ಕಡೆ ಹೋಗ್ತೀವಿ.
ಪ್ರಾರ್ಥನೆ ಮಾಡಿ ಮತ್ತೆ ನಾವು ಹೋಗುದು.
ಹೌದು.
ನೀವು ಒಂದು ಟೂರಿಗೆ ಹೋಗಬೇಕಾದ್ರೂ ಅಲ್ಲಿ ಗ್ರಾಮ ದೇವತೆ ಹತ್ರ ಹೋಗಿ ನಾವು ಹೋಗಿ ಬರ್ತೇವೆ, ತಾಯಿ ನಮ್ಮನ್ನು ಸುಭಿಕ್ಷೆಯಾಗಿ ಕರ್ಕೊಂಡು ಹೋಗಿ ಬಾ ಅಂತ ಕೇಳಬೇಕು. ಅವಳು ನಮ್ಮ ಮನೆಯ ತಾಯಿ ಇದ್ದಾಗೆ.
ಹ್ಮ್.
ಆ ತಾಯಿಯ ಅಪ್ಪಣೆ ಬಹುಮುಖ್ಯ ಎಲ್ಲದಕ್ಕೂ. ನೀವು ಹೊರಗೆ ಹೋಗಬೇಕಾದ್ರೂ ಒಳಗೆ ಏನಾದರೂ ಕೆಲಸ ಮಾಡಬೇಕಾದ್ರೂ ನೀವು ತಾಯಿಯನ್ನು ಇಲ್ಲಿ ಸಂತೃಪ್ತಿ ಪಡಿಸದೆ ಬೇರೆ ಕಡೆ ಹೋಗಿ ಬೇರೆ ಗ್ರಾಮದಲ್ಲಿ ಅವಳಿಗೆ ಅಡ್ಡ ಬಿದ್ದರೆ ನಿಮ್ಮ ತಾಯಿ ಮನೆಯಲ್ಲಿ ಅಸಂತೃಪ್ತಿ ಇದ್ದಾಗ ನಿಮಗೆ ಸಾಕ್ಷಾತ್ ಆ ಪರಮಾತ್ಮನೂ ಸಂತೃಪ್ತಿ ಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಿಮ್ಮ ತಾಯಿ ಸಂತೃಪ್ತಿಯಾಗಿರಬೇಕು ಮೊದಲು. ನೀವು ಏನೇ ಕೆಲಸ ಮಾಡೋದಾದರೆ ನಿಮ್ಮ ಮೊದಲು ಗ್ರಾಮ ದೇವತೆಯನ್ನು ಸಂತೃಪ್ತಿ ಪಡಿಸಿದಾಗ, ಅವಳನ್ನು ಖುಷಿಪಡಿಸಿ ಅವಳನ್ನು ಅಲಂಕರಿಸಿದಾಗ ಮಾತ್ರ ನಿಮಗೆ ನಿಮ್ಮ ಕಾರ್ಯದಲ್ಲಿ ಸಿದ್ಧಿ ಸಾಧಿಸಲು ಸಾಧ್ಯ. ಇದು GRAMADEVATHE VISHESHA.
ಗುರುಗಳೇ ಈಗ Okay ಗುರುಗಳೇ, ಈಗ ನನಗೆ ಪ್ರಮೋಷನ್ ಆಗುತ್ತೆ ಕೆಲಸದಲ್ಲಿ ಅಥವಾ ನನಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಅನ್ಕೊಳ್ಳಿ. ಆಗ ಈ ಗ್ರಾಮನ ಬಿಟ್ಟು ನಾನು ಬೇರೆ ಗ್ರಾಮಕ್ಕೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀನಿ. ಆಗ ಒಂದು ವರ್ಷಗಳ ಕಾಲ ತನಕ ನಾನು ಈ ಗ್ರಾಮ ದೇವತೆಯನ್ನು ನಾನು ಪೂಜಿಸ್ತಾ ಇರ್ತೀನಿ, ಆರಾಧಿಸ್ತಾ ಇರ್ತೀನಲ್ಲ. ಈಗ ಸಡನ್ನಾಗಿ ನಾನು ಇದನ್ನು ಈ ಗ್ರಾಮ ದೇವತೆಯನ್ನು ಪೂಜೆ ಆರಾಧನೆಯನ್ನು ಬಿಟ್ಟು ಮತ್ತೊಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ನಾನು ಮತ್ತೊಂದು ಗ್ರಾಮ ದೇವತೆಯನ್ನು ಪೂಜೆ ಆರಾಧನೆ ಮಾಡಬೇಕಲ್ಲ, ಆಗ ಹೇಗೆ, ಆ ಸಂದರ್ಭದಲ್ಲಿ ಹೇಗೆ ಮಾಡ್ಬೇಕು, ಏನು ಮಾಡಬೇಕು ನಾವು?
ನೋಡಿ, ನೀವೊಂದು ಗ್ರಾಮ ಬಿಟ್ಟು ಬೇರೆ ಗ್ರಾಮಕ್ಕೆ ಹೋಗುವುದಾದರೆ ನಿಮ್ಮ ಗ್ರಾಮ ದೇವತೆಗೆ ಹೋಗಿ ಕೈ ಮುಗಿಬೇಕು.
ಹ್ಮ್
ತಾಯಿ, ನಿನ್ನ ಮಡಿಲಲ್ಲಿ ನಾವು ಇಷ್ಟು ಸಮಯ ಇದ್ವಿ, ನಮ್ಮನ್ನು ಸುಭಿಕ್ಷೆಯಾಗಿ ಇಟ್ಟಿದ್ದೀರಿ, ಅದಕ್ಕೆ ಧನ್ಯವಾದವನ್ನು ಅವಳಿಗೆ ತಿಳಿಸಿ, ನಾವು ಈ ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗುತ್ತಿದ್ದೆ, ಅಲ್ಲಿಯೂ ನಮಗೆ ಆ ಗ್ರಾಮ ದೇವತೆ ಅನುಗ್ರಹವನ್ನು ಪ್ರಾಪ್ತಿಯಾಗುವಂತೆ ನೀನು ನಮಗೆ ಅನುಗ್ರಹಿಸುವ ಪದವನ್ನು ಅವಳಿಗೆ ಹೇಳಿ ಅವಳನ್ನು ಸಂತೃಪ್ತಿಪಡಿಸಿ ನಂತರ ನೀವು ನಿಮ್ಮ ಮನೆಯಿಂದ ಬೇರೆ ಗ್ರಾಮಕ್ಕೆ ಹೋಗುವಂಥ ಪದ್ಧತಿ ಇದು.
ಹ್ಮ್ ಹ್ಮ್
ಆಚರಣೆ ಮಾಡಬೇಕು. ಇಲ್ಲದಿದ್ದರೆ ನೀವು ಆ ಗ್ರಾಮದೊಳಗೆ ಹೋಗುವಾಗ ಆ ಗ್ರಾಮದ ದೇವತೆ ನಿಮ್ಮನ್ನು ಸೇರಿಸಿಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ.
ಓಕೆ.
ಒಂದು ಮನೆಯ ಕಾನ್ಸೆಪ್ಟ್ ಅಂತ ಇಟ್ಕೊಳ್ಳುವ, ನೀವೀಗ ಒಂದು ಮನೆ ಚೇಂಜ್ ಮಾಡ್ತೀರಿ, ಬಾಡಿಗೆ ಮನೆ.
ಹಾಂ ಹಾಂ, ಬಾಡಿಗೆ ಮನೇಲಿರೋರೇ ಜಾಸ್ತಿ. ಹ್ಮ್
ಆಗ ಮನೆಯನ್ನು ಸಂಪೂರ್ಣವಾಗಿ ಖಾಲಿ ಮಾಡುವ ಪದ್ಧತಿ ಇಲ್ಲ. ನೀವು ಇಲ್ಲಿ ಗ್ರಾಮ ಸಂಪೂರ್ಣವಾಗಿ ಖಾಲಿ ಮಾಡುವಂತಿಲ್ಲ. ನಿಮ್ಮ ಮನೆಯ ಅಡಿಗೆ ಕೋಣೆಯಲ್ಲಿ ಧಾನ್ಯ ಬೇಳೆಗಳು, ಉಪ್ಪು, ಅಕ್ಕಿ ಅಂತ ಪದಾರ್ಥಗಳನ್ನು ಇಟ್ಟು ಮನೆಯ ದೇವರ ಒಂದು ಫೋಟೋ, ನೀವು ಮನೆಯಲ್ಲಿ ದೇವರನ್ನು ಪೂಜೆ ಮಾಡ್ತಿರ್ತೀರಲ್ಲ, ಆ ದೇವರ ಅದರಲ್ಲಿ ಒಂದು ದೇವರ ಫೋಟೋವನ್ನು ಅಲ್ಲೇ ಬಿಟ್ಟು ನಂತರ ಉಳಿದ ನಿಮ್ಮ ಸಾಮಗ್ರಿಗಳನ್ನು ನೀವು ಶಿಫ್ಟ್ ಮಾಡಬೇಕು.
ಹ್ಮ್ ಹ್ಮ್
ಎಲ್ಲ ಮನೆ ನೀವು ಖಾಲಿ ಮಾಡುವಂತಿಲ್ಲ. ಆಗ ನಿಮಗೆ ಅಲ್ಲಿ ಗ್ರಾಮದೊಂದು ದೋಷ ಬರ್ತದೆ, ನೀವು ಎಲ್ಲ ಮನೆ ಖಾಲಿ ಮಾಡಿದಾಗ.
ಓ ಓಕೆ.
ಅದಕ್ಕೆ ಅಕ್ಕಿ, ಬೇಳೆ ಪದಾರ್ಥಗಳು, ನೀವು ಉಪ್ಪನ್ನು ಕಡಖಂಡಿತವಾಗಿ ಕೊಂಡೋಗುವಾಗೇ ಇಲ್ಲ.
ಅಂದರೆ ಅಕ್ಕಿ, ಬೇಳೆ ಬೇಳೆ ಮತ್ತೆ ಉಪ್ಪು.
ಉಪ್ಪು ಅದನ್ನು ನೀವು ಅಡುಗೆ ಮನೆಯಲ್ಲಿ ಇಟ್ಟು ಹೋಗುವಂಥದ್ದು ಒಂದು ಪದ್ಧತಿ ಮೊದಲಿನಿಂದ ಬಂದಿದೆ.
ಹ್ಮ್
ಅದನ್ನು ನೀವು ಅನುಸರಿಸಿಕೊಂಡಿದ್ದರೆ ನೀವು ಇಲ್ಲಿಂದ ಅಲ್ಲಿ ಹೋದಾಗಲೂ ಸುಭಿಕ್ಷೆಯಿಂದ ಇರ್ತೀರಿ.
ಹ್ಮ್
ನಿಮ್ಮ ಸುಭಿಕ್ಷೆಗೋಸ್ಕರ ಹೇಳುವಂಥ ಪದ್ಧತಿ ಅದು.
ಓಕೆ. ಮತ್ತೆ ಅಲ್ಲಿ ಹೋದಾದ್ಮೇಲೂ ನಾವು ಅಲ್ಲಿನ ಗ್ರಾಮ ದೇವತೆಗೆ
ಅಲ್ಲಿನ ಗ್ರಾಮ ದೇವತೆಗೆ ಮೊದಲು ನೀವು ಅಲ್ಲಿ ಸಾಮಾನು ಇಟ್ಟ ತಕ್ಷಣ ಅಲ್ಲಿನ ಗ್ರಾಮ ದೇವತೆಗೆ ಹೋಗಿ ಹೂವು, ಹಣ್ಣು, ಕಾಯಿಗಳನ್ನು ಕೊಟ್ಟು ಅವಳಲ್ಲಿ ಪ್ರಾರ್ಥಿಸಿ, ನಾನು ನಿನ್ನ ಗ್ರಾಮಕ್ಕೆ ಬಂದಿದ್ದೇನೆ, ನಿನ್ನ ಮಡಿಲಲ್ಲಿ ನಿಲ್ಲಲು ಆಸೆ ಪಡ್ತಿದ್ದೇನೆ, ನನಗಿಲ್ಲಿ ಕೆಲಸ ಇದೆ, ಆ ಕೆಲಸದ ನಿಮಿತ್ತ ನಾನು ಇಲ್ಲಿ ನಿಲ್ಲಬೇಕು.
ಹ್ಮ್
ಅವಳ ಹತ್ರ ಪ್ರಾರ್ಥನೆ ಮಾಡಿ ಅವಳ ಅಪ್ಪಣೆ ತಗೋಬೇಕು, ನಾನು ಇಲ್ಲಿ ನಿಲ್ಲಿಕ್ಕೆ ಅಪ್ಪಣೆ ಕೊಡು ತಾಯಿ ಅಂತೇಳಿ.
ಹ್ಮ್
ಆ ಅಪ್ಪಣೆ ಬಂದು ಮನೆಯಲ್ಲಿ ಹಾಲು ಉಕ್ಕಿಸಬೇಕು.
ಓಕೆ.
ಹಾಲು ಉಕ್ಕಿಸಿ ನಂತರ ನೀವು ಮನೆಯಲ್ಲಿ ಕೂರುವಂಥ ಪದ್ಧತಿ. ಈ ಪದ್ಧತಿಯನ್ನು ಆಚರಣೆ ಮಾಡಿಕೊಂಡು ಬಂದರೆ ನೀವು ಯಾವ ಜಾಗದಲ್ಲಿ ಯಾವ ಗ್ರಾಮದಿಂದ ಯಾವ ಗ್ರಾಮಕ್ಕೆ ಹೋದರೂ ನೀವು ಅಲ್ಲಿ ಸುಭಿಕ್ಷೆಯಾಗಿರುತ್ತೀರಿ ಅಂತ ಆ ಗ್ರಾಮ ದೇವತೆ ನಿಮಗೆ ರಕ್ಷಣೆಯಾಗಿರ್ತಾಳೆ.
ಓಕೆ ಗುರುಗಳೇ, ಈಗ ಗ್ರಾಮ ದೇವತೆ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಲ್ವಾ, ಈಗ ನಾವು ಆ ಗ್ರಾಮ ದೇವತೆಯನ್ನ ಫೋಟೋ ಇಟ್ಕೊಂಡು ಮನೆಯಲ್ಲಿ ಪೂಜೆ ಮಾಡಬಹುದಾ?
ನೋಡಿ, ಗ್ರಾಮ ದೇವತೆಯ ಫೋಟೋವನ್ನು ಮನೆಯಲ್ಲಿ ಇಡುವಾಗಿಲ್ಲ. ಏಕೆ ಅಂತ ಹೇಳಿದರೆ ಗ್ರಾಮ ದೇವತೆಗೆ ವಿಶೇಷವಾದ ಪದ್ಧತಿ ಬೇರೆಯೇ ಇದೆ. ಪೂಜೆ ಮಾಡುವ ಪದ್ಧತಿ, ಮನೆಯ ದೇವರನ್ನು ಪೂಜೆ ಮಾಡುವ ಪದ್ಧತಿ ಬೇರೆ, ಗ್ರಾಮ ದೇವತೆಯನ್ನು ಪೂಜೆ ಮಾಡುವ ಪದ್ಧತಿ ಬೇರೆ. ಅವಳಿಗೆ ವರ್ಷಂಪ್ರತಿ ರಕ್ತಾಹಾರ ಇಂಥ ಪದ್ಧತಿಗಳುಂಟು. ಅವಳ ಭೂತಗಣಗಳು ಅವಳ ಹತ್ತಿರ ಉಂಟು. ಆ ಭೂತಗಣಗಳನ್ನು ನೀವು ಮನೆಯಲ್ಲಿ ಕರೆದುಕೊಂಡು ಬರುವಾಗಿಲ್ಲ. ಆದ ಕಾರಣದಿಂದ ಮನೆಯಲ್ಲಿ ಗ್ರಾಮ ದೇವತೆಯನ್ನು ನೀವು ಒಳಗೆ ಕರೆಯುವ ಹಾಗೆ ಇಲ್ಲ. ನೀವು ಅವಳನ್ನು ಗ್ರಾಮದ ಒಳಗೆ ಪೂಜೆ ಮಾಡಲಿಕ್ಕೆ ನಿಮ್ಮ ಮನೆಯ ಒಳಗೆ ನಿಮಗೆ ಮನೆಯ ದೇವರು ಶ್ರೇಷ್ಠ ಅಂತ ಮೊದಲಿನಿಂದ ಬಂದ ಪದ್ಧತಿ ಅದು. ಮನೆಯಲ್ಲಿ ಮನೆಯ ದೇವರನ್ನು ಪೂಜೆ ಮಾಡ್ತಾ ಗ್ರಾಮದ ಹೊರಗಡೆ ನಿಮಗೆ ಗ್ರಾಮದಲ್ಲಿ ಬೇಕಾದ ಕೆಲಸ ಕಾರ್ಯಗಳಿಗೆ ಗ್ರಾಮ ದೇವತೆ ಅನುಗ್ರಹವನ್ನು ಪಡೆಯುವುದು ಪದ್ಧತಿ.
ಓಕೆ ಗುರುಗಳೇ. ಈ ಗ್ರಾಮ ದೇವತೆಯ ಒಂದು ಮಹಿಮೆ ಬಗ್ಗೆ ಹೇಳಿದ್ರಿ. ಈಗ ಸಾಮಾನ್ಯವಾಗಿ ನಮಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಆರೋಗ್ಯದ ಸಮಸ್ಯೆ ಇರುತ್ತೆ. ಇಂತಹ ಸಮಸ್ಯೆಗಳಿಂದ ನಾವು ಗ್ರಾಮ ದೇವತೆಯನ್ನ ಹೇಗೆ ಆರಾಧಿಸೋದ್ರಿಂದ, ಪೂಜಿಸೋದ್ರಿಂದ ನಮಗೆ ಪರಿಹಾರನ ಕಂಡುಕೊಳ್ಬಹುದು?
ಗ್ರಾಮ ದೇವತೆಯನ್ನು ಆರಾಧಿಸುವುದು ಒಂದು ಪ್ರದಕ್ಷಿಣಾಕಾರ ನಿಮಗೆ ಹೇಳಿದೆ ನಾನು. ಹೀಗೆ ನಿಮಗೆ ಆ ಒಂದೊಂದು ಸಮಸ್ಯೆಗೆ ಒಂದೊಂದು ರೀತಿಯ ತಂತ್ರಗಳನ್ನು ನಾವು ಯಾಕೆ ಮಾಡ್ತೇವೆ ಅಂತ ಹೇಳಿದರೆ, ತಂತ್ರ ಬಂದುಬಿಟ್ಟು ನಿಮ್ಮ ಸಮಸ್ಯೆ ಬೇಗ ಪರಿಹಾರ ಆಗಲಿ, ನೀವು ಅದರಿಂದ ಆದಷ್ಟು ಬೇಗ ಪರಿಹಾರವನ್ನು ಕಂಡುಕೊಳ್ಳಿ ಅನ್ನೋ ಒಂದು ಉದ್ದೇಶ. ನಾನು ನಿಮಗೆ ಈಗ ಆರ್ಥಿಕ ಸಮಸ್ಯೆಯ ಬಗ್ಗೆ, ಸಮಸ್ಯೆಗೆ ಒಂದು ಮಾಡಬಹುದು ಅದೊಂದು ಸುಲಭ ತಂತ್ರ, ಹಣಕಾಸಿನ ಬಗ್ಗೆ ಒಂದು ಸುಲಭ ತಂತ್ರವನ್ನು ಹೇಳ್ತೇನೆ.
ಹಣಕಾಸಿಂದು ಅಂದ್ರೆ ಹಣಕಾಸಂದ್ರೆ
ಹಣಕಾಸು ಇದು ನೋಡಿ, ಯಾರಿಗೆ ಹಣ ಮನೆಯಲ್ಲಿ ದುಡ್ದಷ್ಟು ಹಣ ನಿಲ್ಲುವುದಿಲ್ಲ, ಸಾಲ ಬಾಧೆ ಆಗ್ತಾ ಉಂಟು, ಕಿರಿಕಿರಿ, ಹಣದ ವಿಷಯಕ್ಕೆ ನಿಮಗೆ ಕಿರಿಕಿರಿ ಆಗ್ತಾ ಇದ್ದ ಸಮಯದಲ್ಲಿ ಎಷ್ಟೇ ದುಡಿದರೂ ನಮಗೆ ಹಣನೇ ಬರುವುದಿಲ್ಲ, ಅಲ್ಲ ನಮಗೆ ದುಡಿಮೆಯ ದಾರಿ ಕಾಣುವುದಿಲ್ಲ ಅಂಥವರು ಹಣಕಾಸು ಅಭಿವೃದ್ಧಿಗೆಗೋಸ್ಕರ ಈ ತಂತ್ರವನ್ನು ಮಾಡ್ಬೋದು. ನೋಡಿ, ಗ್ರಾಮ ದೇವಸ್ಥಾನಕ್ಕೆ ಹೋಗಿ ನೀವು ಗ್ರಾಮ ದೇವತೆಯ ಹತ್ತಿರ ಹೋಗಿ ಹರಿದ್ರ ಅಂತ ಸಿಗ್ತದೆ, ಗ್ರಂಥಿಕೆ ಅಂಗಡಿಯಲ್ಲಿ ಹರಿದ್ರ ಅಂತ ಸಿಗ್ತದೆ. ಆ ಹರಿದ್ರ 8 ಹರಿದ್ರಗಳನ್ನು ಇಟ್ಕೊಳ್ಬೇಕು ಕೈಯಲ್ಲಿ. 8 ಹರಿದ್ರಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಗ್ರಾಮ ದೇವತೆಗೆ 5 ಪ್ರದಕ್ಷಿಣೆಗಳನ್ನು ಹಾಕಬೇಕು. 5 ಪ್ರದಕ್ಷಿಣೆಗಳನ್ನು ಹಾಕಿ ಅವಳಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿಯಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಬಂದು ಮನೆಯಲ್ಲಿ 8 ದಿವಸ ನಿಮ್ಮ ದೇವರ ಕೋಣೆಯಲ್ಲಿ ಆ ಹರಿದ್ರವನ್ನು ಇಡಬೇಕು. ಅದಕ್ಕೆ ನೀವು ದಿನನಿತ್ಯ ಮಾಡುವಂಥ ಪೂಜಾ ಕರ್ಮಗಳು 8 ದಿವಸ ನಡೆದ ನಂತರ 9ನೇ ದಿವಸ ಅದನ್ನು ನಿಮ್ಮ ಬೀರು ಪೆಟ್ಟಿಗೆ, ಯಾವುದರಲ್ಲಿ ನೀವು ಹಣ ಇಡ್ತೀರೋ ಆ ಪೆಟ್ಟಿಗೆಯಲ್ಲಿ, ಇಲ್ಲದಿದ್ದರೆ 7 ಹರಿದ್ರಗಳನ್ನು ಪೆಟ್ಟಿಗೆಯಲ್ಲಿ, 1 ಹರಿದ್ರವನ್ನು ನಿಮ್ಮ ಜೇಬಿನಲ್ಲಿ ಕೂಡ ನೀವು ಇಟ್ಕೊಳ್ಬೋದು. ಈ ತಂತ್ರವನ್ನು ನೀವು ಶುಕ್ರವಾರದ ದಿವಸ ಮಾಡಬೇಕು, ಬೇರೆ ದಿವಸ ಮಾಡುವಂತಿಲ್ಲ. ಶುಕ್ರವಾರದ ದಿವಸ ಈ ಹರಿದ್ರ ತಂತ್ರ ನೀವು ಮಾಡಿದ್ದೇ ಆದಲ್ಲಿ ನೀವು ಸುಲಭವಾಗಿ ಹಣಕಾಸಿನ ಸಮಸ್ಯೆಗಳು ಏನಾದರೂ ಇದ್ದರೆ ಅದರಿಂದ ನೀವು ಜಾರಿಕೊಳ್ಳುವ ಸಾವಕಾಶಗಳನ್ನು ತಾಯಿ ನಿಮಗೆ ಮಾಡಿಕೊಡ್ತಾಳೆ.
ಹಣ ಇದ್ರೆ ಏನ್ ಪ್ರಯೋಜನ ಗುರುಗಳೇ, ಆರೋಗ್ಯ ಬೇಕಲ್ಲ.
ನೋಡಿ, ಆರೋಗ್ಯಕ್ಕೂ ನಾನು ತಂತ್ರ ಹೇಳ್ತೀನಿ ನಿಮಗೆ. ಆರೋಗ್ಯ ಅಂತ ಹೇಳಿದರೆ ನೋಡಿ, ಸಣ್ಣ ಪುಟ್ಟ ಜ್ವರ ಬಂದಾಗ ಮಾಡುವಂಥ ತಂತ್ರಗಳಿದಲ್ಲ. ಯಾರಿಗೆ ಪ್ರತಿನಿತ್ಯ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡ್ತಾನೇ ಇರುತ್ತವೆ, ತಿಂಗಳು ತಿಂಗಳು ಆರೋಗ್ಯ ಸಮಸ್ಯೆ, ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಯಾರಿಗೆ ಕಾಡ್ತಾ ಇರ್ತವೆ ಅಂಥವರು ಗ್ರಾಮ ದೇವಸ್ಥಾನಕ್ಕೆ ಹೋಗಿ ನೀವು ಒಂದು ಮುಡಿ ಅಂತ ಹೇಳ್ತೀವಿ ನಾವು,
ಅಂದ್ರೆ ದೀರ್ಘಕಾಲದ ಕಾಲ ಒಂದು ಹಿಡಿ,
ಹಿಡಿಯ ಕಾಯಿನ್ಸ್, ಆ ಕಾಯಿನ್ಸನ್ನು ತಲೆ ಸುತ್ತಿ ಡಬ್ಬೆಗೆ ಹಾಕಿ ಅವಳನ್ನು ಪ್ರಾರ್ಥನೆ ಮಾಡಿ ಬಂದು ಮನೆಗೆ ಬಂದು ದೇವರ ಕೋಣೆಯಲ್ಲಿ ನೀವು ಪ್ರತಿನಿತ್ಯ ಈ ತಂತ್ರವನ್ನು ಮಾಡಬೇಕು. ಆರೋಗ್ಯ ಸಮಸ್ಯೆ ಇರುವವರು ಒಂದು ತಾಮ್ರದ ಚೊಂಬಿನಲ್ಲಿ ನೀರು ಹಿಡ್ಕೊಳ್ಬೇಕು. ನೀವು ಬೆಳಿಗ್ಗೆ ತಂತ್ರ 6 ಗಂಟೆಯ ಒಳಗೆ ಈ ತಂತ್ರ ನೀವು ಮಾಡಬೇಕು.
ಓಕೆ.
ತಾಮ್ರದ ಚೊಂಬಿನಲ್ಲಿ ನೀರು ಹಿಡಿದು ಅದಕ್ಕೆ ಈ ಆಕಾರದಲ್ಲಿ ನೀವು ಕೈಯನ್ನು ಇಟ್ಕೊಳ್ಬೇಕು. ಹಿಡಿದು ಅದರ ಮೇಲೆ ಮೃತ್ಯುಂಜಯ ಜಪ ಮಾಡಬೇಕು. ನೋಡಿ, ನಾನು ಈಗ ಮಂತ್ರವನ್ನು ಹೇಳ್ತೇನೆ ನಿಮಗೆ, ಅದರಲ್ಲಿ ಬೀಜಾಕ್ಷರ ಸಹಿತವಾಗಿ ಹೇಳ್ತೇನೆ. ಯಾರು ಸಾಧಕರಿದ್ದೀರಿ ಅವರು ಬೀಜಾಕ್ಷರ ಸಹಿತವಾಗಿ ಜಪ ಮಾಡ್ಬೋದು, ಇಲ್ಲದವರು ಖಾಲಿ ಮಂತ್ರವನ್ನು ಮಾತ್ರ ಪಠನೆ ಮಾಡಿ. ಓಂ ಜೂಂ ಸ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವ ರುಖಮಿ ಭವಂದನಾಂತ್ ಮೃತ್ಯುರ್ ಮೋಕ್ಷಿ ಯ ಅಮೃತಾತ್ ಅಂತ ಹೇಳಬೇಕು. ಅಂತ ಮಂತ್ರವನ್ನು ನೀವು 21 ಸಾರಿ, ಇಲ್ಲವೇ ಸಾಧ್ಯ ಇದ್ದರೆ 108 ಸಾರಿ, ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಇದ್ದರೆ ಪ್ರತಿನಿತ್ಯ 108 ಸಾರಿ ಒಂದು 48 ದಿವಸ ಆದರೂ ಪಠನೆ ಮಾಡ್ತಾ ಹೋಗಿ. ಆ ಪಠನೆ ಮಾಡಿ ಆ ನೀರನ್ನು ನೀವು ದಿನನಿತ್ಯ ಸೇವಿಸಬೇಕು. ಒಬ್ಬರಿಗೆ ಮಾತ್ರ ಒಮ್ಮೆ ಮಾಡುವಾಗ ಒಂದು ತಂತ್ರ, ಮನೆಯವರಿಗೆಲ್ಲ ಸೇರಿ ಮಾಡುವುದಲ್ಲ. ಒಬ್ಬರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ನೀವು ಪ್ರಾರ್ಥನೆ ಮಾಡಿ ಬಂದಿರ್ತೀರಿ ಗ್ರಾಮ ದೇವಸ್ಥಾನದಲ್ಲಿ. ಆಗ ಆ ಸಂಕಲ್ಪವನ್ನು ಮಾಡಿ ಆ ತಂತ್ರವನ್ನು ನೀವು ಮಾಡಿದಾಗ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸುಧಾರಿಸುತ್ತಾ ಬರ್ತವೆ. ಎಂಥ ದೀರ್ಘಕಾಲದ ಸಮಸ್ಯೆ ಇದ್ದರೂ 48 ದಿನದಲ್ಲಿ ಖಡಾಖಂಡಿತವಾಗಿ ನಾನು ಹೇಳಬಲ್ಲೆ, ನೀವು ಆರೋಗ್ಯ ಸ್ಥಿತಿಯನ್ನು ಸುಧಾರಿಸ್ತದೆ.
ಹೌದು ಗುರುಗಳೇ, ಇದು ನಂಬ್ತೀನಿ. ಯಾಕಂದ್ರೆ ಹಿಂದಿನ ಕಾಲದಲ್ಲೆಲ್ಲ ಸಿಡುಬು ರೋಗ, ಅಮ್ಮ ಅಂತೆಲ್ಲ ಬರ್ತಾ ಇತ್ತು. ಆಗ ನಾವು ಗ್ರಾಮ ದೇವತೆಯನ್ನೇ ಪೂಜಿಸ್ತಾ ಇದ್ದಿದ್ದು.
ನೋಡಿ, ಆರೋಗ್ಯ ಸಮಸ್ಯೆಗೆ
ಎಂತೆಂಥ ಡಾಕ್ಟರ್ಸೇ ಇರ್ತಿರ್ಲಿಲ್ಲ. ಈಗಾದ್ರೂ ವ್ಯಾಕ್ಸಿನೇಷನ್ ಅಂತೆಲ್ಲ ಬಂದಿದೆ, ಬಟ್ ಆಗೆಲ್ಲ ಆ ಥರದ್ದೆಲ್ಲ ಇಲ್ವೇ ಇರ್ಲಿಲ್ಲ. ಆದ್ರೆ ನಾವು ಗ್ರಾಮ ದೇವತೆಗೆ ಮೊರೆ ಹೋಗಿ ಆಕೆಗೆ ಪೂಜೆ ಮಾಡೋದ್ರಿಂದ ಈಗಲೂ ಬೆಂಗಳೂರಲ್ಲಿ ಒಂದು ಪದ್ಧತಿ ಇದೆ, ನಮ್ಗೆ ಚಿಕ್ಕ ಮಕ್ಳಿಗೆ ಏನಾದ್ರು ಅಮ್ಮ ಥರ ಏನಾದ್ರು ಬಂದ್ರೆ ತಕ್ಷಣ ನಾವು ಹೋಗೋದೇ ಅಣ್ಣಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋದು. ಅಲ್ಲಿ ಮೊಸರನ್ನ ನೈವೇದ್ಯ ಮಾಡ್ತೀವಿ, ಅಲ್ಲಿರೋರ್ಗೆಲ್ಲ ಹಂಚ್ತೀವಿ. ಎಷ್ಟೇ ಡಾಕ್ಟರ್ಸು ಎಷ್ಟೇ ಮಾಡಿದ್ರು ನಾವು ಮೊರೆ ಹೋಗೋದೇ ಗ್ರಾಮ ದೇವತೆಗೆ.
ಗ್ರಾಮದ ನೋಡಿ, ನೀವು ಒಂದು ಗ್ರಾಮದ ಒಳಗೆ ಇರುವಾಗ ನಿಮ್ಮ ಸಮಸ್ತ ವಿಚಾರಗಳನ್ನು ನೋಡಿಕೊಳ್ಳುವಂಥ ತಾಯಿ ಅವಳು.
ಮತ್ತೆ ಅದು ಖಂಡಿತ ಕ್ಯೂರ್ ಆಗತ್ತೆ.
ಅದರಲ್ಲಿ ಮನುಷ್ಯನಿಗೆ ದೇವತೆಗಳು ಪ್ರಥಮವಾಗಿ ಅನುಗ್ರಹ ಮಾಡೋದು ಯಾವ ವಿಷಯಕ್ಕೆ ಅಂದರೆ ಆರೋಗ್ಯದ ವಿಷಯಕ್ಕೆ. ಬೇರೆ ನೀವು ಏನು ಕೇಳಿದರೂ ಪಟ್ಟ ಅಂತ ಅವರು ಕೊಡೋದಿಲ್ಲ. ನೀವು ಆರೋಗ್ಯ ಕೊಡು ತಾಯಿ ಅಂತ ಕೇಳಿದಾಗ ನಿಮಗೆ ತಥಾಸ್ತು ಅಂತ ರಪ್ಪ ಅಂದುಬಿಡ್ತಾರೆ ಅವರು. ಅದಕ್ಕೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ನಿಮ್ಮ ಪೂರ್ವಜನ್ಮದ ಕರ್ಮಾನುಸಾರ ನಿಮಗೆ ಬಂದಿರ್ತದೆ. ಯಾವುದೇ ಸೋಂಕುಗಳಿಂದ ಬಂದಿರುವುದಲ್ಲ, ದೀರ್ಘಕಾಲದ ಸಮಸ್ಯೆ ನಿಮ್ಮ ಕರ್ಮಾನುಸಾರ, ನಿಮಗೆ ಪೂರ್ವಜನ್ಮದ ಕರ್ಮಾನುಸಾರ ಬಂದಿರ್ತದೆ. ಅದನ್ನು ನೀವು ಆ ಗ್ರಾಮ ದೇವತೆ ಹತ್ತಿರ ಕ್ಷಮಾಪಣೆ ಕೇಳಿ ಈ ತಂತ್ರವನ್ನು ನೀವು ಮಾಡಿದಾಗ ನಿಮಗೆ 48 ದಿವಸಗಳಿಗೆ ಅದಕ್ಕೆ ಪರಿಹಾರ ಖಂಡಿತವಾಗಿ ಸಿಗ್ತದೆ ಅಂತ ನಾನು ಹೇಳಬಲ್ಲೆ. ನೀವು ಶ್ರದ್ಧಾಭಕ್ತಿಯಿಂದ ಅದನ್ನು ಮಾಡಬೇಕು.
ಮತ್ತೆ ಇನ್ನು
ಪ್ರತಿನಿತ್ಯ ಮಾಡ್ತಾ ಹೋಗಿ ಆರೋಗ್ಯ ಸಮಸ್ಯೆ ಸುಧಾರಿಸಿದರೂ ಪ್ರತಿನಿತ್ಯ 21 ಸಾರಿ ಆ ಮಂತ್ರವನ್ನು ಪಠನೆ ಮಾಡ್ತಾ ಇರಿ, ಆ ನೀರನ್ನು ಸೇವಿಸ್ತಾ ಇರಿ, ನಿಮ್ಮ ಆರೋಗ್ಯ ಹದಗೆಡುವುದಿಲ್ಲ.
ಗುರುಗಳೇ, ಈ ಹಿತಶತ್ರು, ಶತ್ರುಬಾಧೆ ಈ ತರದಕ್ಕೆ ಏನಾದ್ರೂ ಒಂದು ತಂತ್ರ ಹೇಳಿ.
ಶತ್ರು ಬಾಧೆ ಅನ್ನೋದು ಎಲ್ಲರಿಗೆ ಶತ್ರುಗಳಿದ್ದದೆ.
ಹೌದು.
ಶತ್ರುಗಳಿಲ್ಲದವರು ಯಾರೂ ಇಲ್ಲ. ದೇವತೆಗಳಿಗೂ ಶತ್ರು ಇದ್ದಾರೆ, ರಾಕ್ಷಸರಿಗೂ ಶತ್ರು ಇದ್ದಾರೆ, ಮನುಷ್ಯರಿಗೂ ಪ್ರಾಣಿಗಳಿಗೂ ಶತ್ರುಗಳಿದ್ದಾರೆ. ಅಂಥದ್ರಲ್ಲಿ ನೋಡಿ, ಶತ್ರು ಅಂದ ತಕ್ಷಣ ನಾವು ಮನೆಯ ಹೊರಗಡೆ ನಮಗೆ ಯಾರಾದರೂ ಬೈತಾರೆ ಅಂದ ತಕ್ಷಣ ಅವರು ಶತ್ರುಗಳಲ್ಲ. ಅಂಥವರಿಗೆಲ್ಲ ಈ ತಂತ್ರ ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮಗೆ ರಿವರ್ಸ್ ಹೊಡಿತದೆ. ನಾನು ಮೊದಲೇ ಹೇಳ್ತೇನೆ, ಯಾರು ನಿಮಗೆ ವಿಪರೀತವಾಗಿ ಬಾಧೆ ಕೊಡ್ತಾ ಇದ್ದಾರೆ, ನೀವು ಬೇಡ ಸ್ವಾಮಿ ನಾನು ನಿಮ್ಮ ವಿಷಯಕ್ಕೆ ಇಲ್ಲ ಅಂತ ಹೇಳಿದರೂ ಕೂಡ ನಿಮಗೆ ವಿಪರೀತವಾಗಿ ಯಾರು ಬಾಧೆ ಕೊಡ್ತಾರೆ ಅಂಥವರಿಗೆ ಅಂಥವರ ಹೆಸರಲ್ಲಿ ಸಂಕಲ್ಪ ಮಾಡಿ ನಾನೊಂದು ಸುಲಭ ರೀತಿಯಲ್ಲಿ ತಂತ್ರ ಹೇಳಿಕೊಡ್ತೇನೆ, ಆ ತಂತ್ರವನ್ನು ಮಾಡಿ. ಇದು ಶತ್ರು ಬಾಧೆ ತಂತ್ರ ಅಂತ. ನೋಡಿ, ಗ್ರಾಮ ದೇವಸ್ಥಾನಕ್ಕೆ ಇದೇ ಪದ್ಧತಿಯಲ್ಲಿ ಮಂಗಳವಾರ ಹೋಗಬೇಕು ನೀವು.
ಓಕೆ.
ಮಂಗಳವಾರದ ದಿನ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಹೋಗಿ ಅವಳಿಗೆ ಕುಂಕುಮಾರ್ಚನೆ ಸೇವೆ ಮಾಡಿ ಬರಬೇಕು ನೀವು. ಕುಂಕುಮಾರ್ಚನೆ ಸೇವೆ ಮಾಡಿಕೊಂಡು ಬಂದು ಮನೆಯಲ್ಲಿ ಸಂಜೆ 6 ಗಂಟೆಯಿಂದ 8 ಗಂಟೆಯ ಒಳಗೆ ನೀವು ಒಂದು ಲಿಂಬೆಹಣ್ಣು ಹಿಡ್ಕೊಂಡು ಅದನ್ನು ಭಾಗ ಮಾಡಿ ನಿಮ್ಮ ಮನೆಯ ದ್ವಾರದ ಹತ್ತಿರ ಅದಕ್ಕೆ ಕುಂಕುಮ ಹಚ್ಚಿ, ಮನೆಯ ದ್ವಾರದ ಹತ್ತಿರ ಇಟ್ಟು ಅದಕ್ಕೆ ಒಂದು ಕರ್ಪೂರ ದೀಪ, ಕರ್ಪೂರವನ್ನು ಅದರ ಮೇಲಿಟ್ಟು ಹಚ್ಚಬೇಕು.
ಹ್ಮ್. ಹ್ಮ್. ಹ್ಮ್.
ಕರ್ಪೂರ ಹಚ್ಚಿ ನೀವು ಮನೆಯ ದ್ವಾರದ ಹೊರಗಡೆ ನಿಂತು, ಹೊರಗಡೆ ನಿಂತು, ತಾಯಿ ನಾನು ಈ ಮನೆಯಲ್ಲಿ ವಾಸ ಮಾಡುತ್ತಿರುವಾಗ ನನಗೆ ಈ ಮನೆಯ ಸುತ್ತಮುತ್ತ ನನ್ನ ಕಾರ್ಯಕ್ಷೇತ್ರದಲ್ಲಿ ಎಂತಹ ಶತ್ರುಗಳು ಬಾಧೆ ಕೊಡ್ತಾ ಇದ್ದಾರೆ ಅವರ ಹೆಸರನ್ನು ಸಂಕಲ್ಪಿಸಿ ಅಲ್ಲಿ ಹೇಳಬೇಕು.
ಹ್ಮ್.
ಇಂಥ ವ್ಯಕ್ತಿಗಳು ನನಗೆ ಇಂಥ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ, ಅವರನ್ನು ಮಿತ್ರತ್ವ ಭಾವನೆಗೆ ತರುವಂತೆ ನೀನು ಅವರಿಗೆ ಅನುಗ್ರಹವನ್ನು ಮಾಡು, ಬುದ್ಧಿ ಕೊಡು ಅವರಿಗೆ ಅಂತೇಳಿ ಆ ಕರ್ಪೂರ ಹಚ್ಚಿ ಒಳಗಡೆ ಬಂದು ನೀವೊಂದು ದೀಪವನ್ನು ಹಿಡಿದು ಅದಕ್ಕೆ ಸಾಸಿವೆ ಎಣ್ಣೆ ಹಾಕಿ ಅದರಲ್ಲಿ ಪಂಚಬತ್ತಿಗಳನ್ನು ಇಟ್ಟು ಆ ಪಂಚಬತ್ತಿಯನ್ನು ಒಂದು ಕುಂಕುಮದಿಂದ ಕ್ರೋಢೀಕರಿಸಿ ಕೆಂಪು ಬತ್ತಿ ಮಾಡಿಕೊಳ್ಬೇಕು.
ಹ್ಮ್. ಕೆಂಪು ಬತ್ತಿ ಮಾಡ್ಬೇಕು.
ಅದನ್ನು ಪಂಚಬತ್ತಿ ಮಾಡಬೇಕು, 5 ಬತ್ತಿ. ಅದನ್ನು ಕುಂಕುಮದಿಂದ ಅಲಂಕರಿಸಿ ಆ ದೀಪ ಹಚ್ಚಿ ಅದರ ಮುಂದೆ ನೀವು ಪ್ರಾರ್ಥನೆ ಮಾಡ್ತಾ ಕೂರಿ. ಜಪ ಗೊತ್ತಿದ್ದರೆ ಜಪ ಮಾಡಿ, ಸ್ತೋತ್ರ ಗೊತ್ತಿದ್ದರೆ ಸ್ತೋತ್ರ ಓದಿ, ಏನು ಗೊತ್ತಿಲ್ಲ ಅಂದರೆ ಸ್ವಾಮಿ ಪರಮಾತ್ಮ ಅಂತ ಹೇಳಿ ಅದರ ಮುಂದೆ ಕೂತ್ಕೊಳ್ಳಿ. ಎಷ್ಟು ಹೊತ್ತು ಕೂತ್ಕೊಳ್ಳಿಕ್ಕೆ ಆಗ್ತದೆ ಅಷ್ಟು ಹೊತ್ತು ಕೂತ್ಕೊಂಡು ಆ ದೀಪವನ್ನು ಕೇಂದ್ರೀಕರಿಸುತ್ತಾ ನೋಡಿ, ಮತ್ತೆ ಎದ್ದು ನಿಮ್ಮ ಅಷ್ಟಕ್ಕೆ ಬಿಟ್ಟು ಆ ದೀಪವನ್ನು ಅದರ ಅಷ್ಟಕ್ಕೆ ಉರಿಲಿಕ್ಕೆ ಬಿಡಿ. ನಿಮ್ಮ ಶತ್ರುಬಾಧೆಗಳು ದಿನನಿತ್ಯಕ್ಕೆ ಕಡಿಮೆ ಆಗ್ತಾ ಬರ್ತವೆ. ಈ ತಂತ್ರವನ್ನು ಮಂಗಳವಾರ ಇಲ್ಲ ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ತಾ ಬನ್ನಿ. ಶತ್ರುಬಾಧೆಗಳು ತನ್ನಿಂದ ತಾನಕ್ಕೆ ಅವರು ಮಿತ್ರತ್ವ ಸ್ವಭಾವಕ್ಕೆ ನಿಮ್ಮಲ್ಲಿ ಬರುವ ಹಾಗೆ ಪ್ರಾರ್ಥನೆ ಮಾಡಿ, ಯಾರಿಗೂ ಹಾಳಾಗುವ ಹಾಗೆ ಪ್ರಾರ್ಥನೆ ಮಾಡಬೇಡಿ.
ಮಿತ್ರತ್ವ ಭಾವನೆಗೆ ಶತ್ರುಗಳು ಬಂದಾಗ ನಮಗೆ ಬಲ ಜಾಸ್ತಿ ಆಗ್ತದೆ. ಹಾಗೆ ಎಲ್ಲರ ಶತ್ರುಗಳು ನಮಗೆ ಮಿತ್ರರಾಗಬೇಕು.
ಹೌದು.
ಹಾಗೆ ಮಿತ್ರತ್ವ ಭಾವನೆಗೆ ಬರಬೇಕು ಅಂತೇಳಿ ನಾವು ಶತ್ರು ಬಾಧೆ ಎಂದಾಗ ಅವನು ಸಾತೇ ಹೋಗಲಿ ಅಂತ ಹೇಳಿ ಹೇಳ್ತೇವೆ. ಹಾಗೆ ಹೇಳಬಾರ್ದು. ಮಿತ್ರತ್ವ ಭಾವನೆಗೆ ಬರಲಿ ಅಂತ ಹೇಳುವಂಥ ಭಾವನೆಯನ್ನಿಟ್ಟು ನೀವು ಪ್ರಾರ್ಥಿಸಿದಾಗ ಆ ದೇವರು ನಿಮಗೆ ಆ ಅನುಗ್ರಹವನ್ನು ಕರುಣಿಸಿಕೊಡ್ತಾರೆ. ಇದೊಂದು ತಂತ್ರಗಳು ನಾನು ಹೇಳಿರುವುದು. ಆ ತಂತ್ರಗಳನ್ನು ಕ್ರಮಬದ್ಧವಾಗಿ ನೀವು ಮಾಡ್ತಾ ಹೋಗಿ ನಿಮಗೆ ಅದರಲ್ಲಿ ಪರಿಹಾರಗಳು ಕೂಡಿಕೊಂಡು ಬರ್ತದೆ.
ಗುರುಗಳೇ, ಗ್ರಾಮ ದೇವತೆಯ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ. ಮತ್ತೆ ಕೆಲವು ಸುಲಭ ತಂತ್ರಗಳನ್ನ ಬೇರೆ ಹೇಳ್ಕೊಟ್ರಿ. ಇದರಿಂದ ನಮ್ಮ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹಾಗೆ ಶತ್ರು ಬಾಧೆಯಿಂದ ಹೇಗೆ ನಾವು ಪಾರಾಗ್ಬೋದು ಅನ್ನೋದನ್ನ ತಂತ್ರಗಳ ಮುಖಾಂತರ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ಕನ್ನಡ ಮಾಧ್ಯಮ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.